आप एक मंगलारती कर दो। ನಮಸ್ಕಾರ ವೀಕ್ಷಕರೇ. ನಮ್ಮ raju ಅವರು ಅವರು ಕಾಲಜ್ಞಾನದ ಬಗ್ಗೆ ವಿಚಾರಗಳು ಸಾಕಷ್ಟು ಹೇಳ್ತಾಯಿದ್ರು. ಅವ್ರಿಗೆ ಆಂಜನೇಯ ಸ್ವಾಮಿ ಒಂದು ಕಡೆ ದರ್ಶನ ಕೊಟ್ಟೈತೆ. ಆ ದರ್ಶನ ಕೊಟ್ಟಿರೋ ಜಾಗ ತುಂಬ ಚಿಕ್ಕದಾಗಿದ್ದರೂ ಅಲ್ಲಿ ವಿಶೇಷವಾದ ಪವರ್ ಇದೆ. ಸೊ ಆ ಜಾಗದ್ದೊಂದು ಪರಿಚಯ ನಾನು ಮಾಡೋಣ ಅಂತೇಳಿನೇ ಆ ಜಾಗದ್ದು ಒಂದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಅವ್ರನ್ನ ಮಾತಾಡಿಸ್ತೀನಿ, ಯಾವ ಥರ ಯಾವಾಗ ಅವ್ರಿಗೆ ದರ್ಶನ ಕೊಟ್ಟಿದ್ದರು ಆಂಜನೇಯ ಸ್ವಾಮಿಗಳು ಅಂತ. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಸೊ ಈಗ ನಮ್ಮ ವೀಕ್ಷಕರಿಗೆ ನಿಮಗೆ ಒಂದು ಜಾಗದಲ್ಲಿ ಆಂಜನೇಯ ಸ್ವಾಮಿಗಳು ದರ್ಶನ ಕೊಟ್ಟಿದ್ದರು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋನೂ ನಾನು ಮಾಡ್ಕೊಂಡು ಬಂದಿದ್ದೀನಿ.
ಹೌದು ಸರ್.
ಸೊ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸೋಣ.
ಹೌದು ಸರ್.
ಆ ಜಾಗದಲ್ಲಿ ಅಕ್ಕಪಕ್ಕ ಇದ್ದವರಲ್ಲಿ ಹೋಗಿ ಆ ದೇವ್ರದ್ದೊಂದು ಶಕ್ತಿ, ಆ ಅನುಭವ ಪಡ್ಕೊಂಡ್ಲಿ, ಆ ಜ ದೇವಸ್ಥಾನದ್ದೊಂದು ದರ್ಶನ ಪಡೀಲಿ ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಹ್ಮ್ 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 ಆಯ್ತು ಸರ್.
ಸೊ ಯಾವ ಥರ ಯಾವಾಗ ಹೇಗೆ ಅಲ್ಲಿ ನಿಮಗೆ ಕಂಡಿತ್ತು ಮತ್ತು ಏನೆಲ್ಲ ನಿಮಗೆ ಒಂದು ಪವಾಡಗಳಲ್ಲಿ ಆಗೈತೆ, ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಹ್ಮ್ ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹಾಗೆ ಒಂದು ಶ್ಲೋಕ: ವೀರಾಂಜನೇಯ ಸ್ವಾಮಿ ನಮೋ ನಮಃ, ಪ್ರಸನ್ನ ಆಂಜನೇಯ ಸ್ವಾಮಿ ನಮೋ ನಮಃ, ಸಂಜೀವಿನಿ ಆಂಜನೇಯ ಸ್ವಾಮಿ ನಮೋ ನಮಃ, ವಾಯುಪುತ್ರ ಆಂಜನೇಯ ಸ್ವಾಮಿ ನಮೋ ನಮಃ, ಅಂಜನಿ ಪುತ್ರ ಆಂಜನೇಯ ಸ್ವಾಮಿ ನಮೋ ನಮಃ, ರುದ್ರಾಯ ವೀರಭದ್ರಾಯ ಆಂಜನೇಯ ಸ್ವಾಮಿ ನಮೋ ನಮಃ, ಶ್ರೀ ರಾಮದೂತ ಆಂಜನೇಯ ಸ್ವಾಮಿ ನಮೋ ನಮಃ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜಯ ಜಯ ರಾಮ್, ಜಯ ಜಯ ರಾಮ್.
ಹ್ಞೂ ಹ್ಞೂ ಹ್ಞೂ
ಆ, ಹಾಗೆ ಸರ್, ನನಗೆ ಮೊದಲು ಅವರು ಹೆಂಗೆ ಅಂದ್ರೆ, ನಾನು ಇದೇ ತರ ಪೂಜೆ ಮಾಡ್ತಾ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ನಾವು ಮಾಮೂಲಿ ನಾವು ಬಿಸಿನೆಸ್ ಅಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ತಗೊಂಬಂದು ಇಟ್ಕೊಂಡು ಪೂಜೆ ಮಾಡ್ತಾ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಶಿವ ಇದಾರಲ್ಲ, ಫೋಟೋದಲ್ಲಿ ಒಂದೆರಡು ದಿನ ಒಬ್ಬನೇ ಕೂತಿದಾಗ ಅವರು ಮಾಮೂಲಿ ಅವರು ಎದುರಿಗೆ ಬರೋ ರೀತಿ ಆಯ್ತಾ ಇತ್ತು ಫೋಟೋದಲ್ಲಿ.
ಹ್ಮ್ ಹ್ಮ್.
ಏನ್ ರಿಯಲಿ ನನಗೆ ಅವಾಗ ಒಬ್ಬನೇ ಇರೋ ಟೈಮ್ಗೆ ಹಂಗಾಯ್ತಾ ಇತ್ತು, ಭಯ ಆಯ್ತಾ ಇತ್ತು.
ಹ್ಮ್ ಹ್ಮ್.
ಅದು ಫಸ್ಟ್ ಟೈಮ್ ನನಗೆ ಸ್ವಾಮಿನ ಆ ತರ ನೋಡ್ತಾ ಇತ್ತು.
ಸೂಪರ್.
ಆವಾಗ ಏನಾಯ್ತು, ಭಯ ಆದಾಗ ನಾನು ಎಷ್ಟೋ ದಿನ ಬ ಜಲ್ದಿ ಓಡೋಗಿ ಬಾಗಿಲು ಹಾಕೊಂಡೆಲ್ಲ ಹೊರಗಡೆ ಹೋಗ್ಬಿಡ್ತಾ ಇದೆ.
ಹ್ಮ್ ಹ್ಮ್.
ಹೊರಗಡೆ ಹೇಳಂಗಿಲ್ಲ ಮಾಡಂಗಿಲ್ಲ ಅಂತ ವಿಷಯ.
ಹ್ಮ್.
ಆದ್ರೂ ಒಂದ್ ಎರಡ್ ಮೂರ್ ದಿನ ಇದ ಇದ್ ಮಾಡ್ಬಿಟ್ಟು ನಮ್ಮ ಮಿಸಸ್ ಹೇಳ್ದೆ, ಹಿಂಗ ಹಿಂಗೆ ಆಯ್ತು ಫೋಟೋದಲ್ಲಿ, ಇಲ್ಲಿ ಸ್ವಾಮಿ ಶಿವಪ್ಪನೇ ಎದ್ದು ಬಂದಂಗ ಆಯ್ತದೆ, ನನಗೆ ಯಾಕೋ ಭಯ ಆಯ್ತು, ಅದಕ್ಕೆ ಈ ತರ ಬಾಗಿಲು ಜಲ್ದಿ ಲಾಕ್ ಮಾಡ್ಕೊಂಡು ಹೊರಗಡೆ ಬಂದ್ಬಿಟ್ಟೆ ಅಂತ ಹೇಳ್ತಾ ಇದ್ದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ಏನಾಯ್ತು, ಇದೇ ತರ ತಪ್ಪಿಸ್ಕೊಂಡು ತಿರ್ಗಾಡ್ತಾ ಇದ್ದೆ.
ಹ್ಮ್.
ಒಬ್ನೇ ಇರೋದು, ನಮ್ಮ ಫ್ಯಾಮಿಲಿ ಜೊತೆಗಿರೋ ಟೈಮಿಗೆ ಪೂಜೆ ಮಾಡ್ಬಿಟ್ಟು, ಪೂಜೆ ಮಾಡುವಾಗ ಏನ್ ಅನಿಸ್ತಾ ಇರ್ಲಿಲ್ಲ, ಮಾಡ್ಬಿಟ್ಟು ಜಲ್ದಿ ಹೋಗ್ಬಿಡ್ತಾ ಇದ್ದೆ.
ಹ್ಮ್. ಹ್ಮ್ ಹ್ಮ್.
ಅವಾಗ ನಾನು ಅವ್ರಿಗೆ ಸಿಗ್ತಾ ಇರ್ಲಿಲ್ಲ.
ಹ್ಮ್.
ಆವಾಗ ಏನಂದ್ರೆ ಅವರು ಆಂಜನೇಯ ಸ್ವಾಮಿ ಪ್ರತ್ಯಕ್ಷ ಆಗ್ಬೇಕಾದ್ರೆ ನಾ ಮಲ್ಗಿರ ಮಲಗಿದ್ದು ಬೆಳಿಗ್ಗೆ ಹೇಳ್ತೀನಲ್ಲ ಶಿವ ಮಂಜುನಾಥ ಅಂದ್ಬಿಟ್ಟು, ಆ ಟೈಮ್ಲೆ ನನ್ನ ತೊಡೆ ಕೈ ಮೇಲೆ ಹಾಕೋ ಕೂತಿದ್ರು.
ಹ್ಮ್. ಹ್ಮ್.
ನಾವು ಅದು ವಿವರಣೆ ಕೊಟ್ಟಿದೀವಿ ಮೊದ್ಲು ಒಂದು ವಿಡಿಯೋದಲ್ಲಿ, ಯಾವ ರೀತಿ ಪ್ರತ್ಯಕ್ಷ ಆದ್ರು, ನಮ್ಮ ಗಂಡ ಹೆಂಡತಿ ಇಬ್ಬರನ್ನು ಕೈ ಮೇಲೆ ಹಾಕೋ ಕೂತಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವೆಲ್ಲ ಆದ್ಮೇಲೆ ಅವರು ಧ್ಯಾನ ಕಲ್ಸಿದ್ರು.
ಹ್ಮ್ ಹ್ಮ್. ಹ್ಮ್.
ಧ್ಯಾನದಲ್ಲಿ ಮೊದಲು ಸೂರ್ಯನಾರಾಯಣ ಬಂದು ರಾಮ ಮತ್ತೆ ಸೀತಾಮಾತಾ ಇದಾರಲ್ಲ, ಲಕ್ಷ್ಮಣ ಅವರು, ಆ ಫೋಟೋಕ್ಕೆ ಪೂಜೆ ಮಾಡೋದನ್ನ ದೃಶ್ಯ ತೋರಿಸಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನ ಅದು ಅನುಭವ ಆದ್ಮೇಲೆ ಸೂರ್ಯನಾರಾಯಣ ಅವ್ರು ಮೊದ್ಲು ಅದು ವಿಡಿಯೋ ಮಾಡಿದ್ವಿ.
ಹ್ಮ್.
ಅದಾದ್ಮೇಲೆ ಏನಾಯ್ತು, ಈ ದೇವಸ್ಥಾನ ದೃಶ್ಯ ತೋರಿಸಿದ್ರು ಒಂದಿನ.
ಹ್ಮ್ ಹ್ಮ್.
ಈ ರೀತಿ ದೇವಸ್ಥಾನ ನೀನು ಆವಾಗ್ಲೇ ಯಾವ ನೋಡಿದೀಯಾ, ಸ್ವಲ್ಪ ಟೈಮ್ ಮೊದ್ಲು ಇಲ್ಲೆಲ್ಲ ತಿರ್ಗಾಡಿದೀಯಾ, ನಾನು ಇಲ್ಲೇ ಇದ್ದೀನಿ, ಇದೇ ರೀತಿ ದೇವಸ್ಥಾನ ಇದೆ, ಅಲ್ಲಿ ಬಂದು ನೀನು ಸ್ವಲ್ಪ ಸೇವೆ ಮಾಡ್ಬೇಕು ಅನ್ನೋ ಒಂದು ಸೂಚನೆ ಕೊಟ್ರು ಆ ದೇವಸ್ಥಾನ ದೃಶ್ಯ ಸಮೇತ.
ಹ್ಮ್. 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 ಹ್ಮ್ ಹ್ಮ್.
ಆವಾಗ ನಾನೇನ್ ಮಾಡಿದೆ, ಎಲ್ಲೋ ನೋಡಿದ್ದೀನಲ್ಲ ಈ ದೇವಸ್ಥಾನ, ಎಲ್ಲೋ ನೋಡಿದ್ದೀನಲ್ಲ ಅಂದ್ಬಿಟ್ಟು ನನಗೆ ಅದೇ ಇದ್ರ ಮನ್ಸಲ್ಲಿ ಇರ್ತಿತ್ತಲ್ಲ, ರೆಸ್ಟ್ ಟೈಮ್ ಅಲ್ಲೆಲ್ಲ ರೌಂಡ್ ಹೊಡಿತಾ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆವಾಗ ಲಾಸ್ಟ್ ಅಲ್ಲಿ ಅದು ಇಲ್ಲೇ ಸಿಕ್ತು ಬಿ ಟಿ ಎಂ ಅಲ್ಲಿ, B T M layout ಅಲ್ಲಿ ಸಿಕ್ಸ್ಟೀನ್ ಮೇನ್ ರೋಡ್ ಅಲ್ಲಿ.
B T M layout, ಓಕೆ. ಹ್ಮ್ ಹ್ಮ್.
ಅಲ್ಲಿ ನನಗೆ ದಿಟ್ಟು ಯಾವ ರೀತಿ ತೋರಿಸಿದ್ರು ಅದೇ ದೇವಸ್ಥಾನ ದಿಟ್ಟು ಹಂಗೆ ಇದೆ.
ಹ್ಮ್ ಹ್ಮ್.
ಆ ದೇವಸ್ಥಾನ ಮೊದ್ಲು ನೋಡಿದೆ, ಆದ್ರೆ ಸರಿಯಾಗಿ ನಾನು ಗಮನಿಸಿರ್ಲಿಲ್ಲ.
ಹ್ಞೂ
ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಾನೂ ಗೊತ್ತು, ಅಲ್ಲೂ ಕೈ ಮುಗ್ದಿದ್ದೆ ಮೊದ್ಲು ಯಾವ, ಆದ್ರೆ ನನಗೆ ಅದು ಮೈಂಡಲ್ಲಿ ಇರ್ಲಿಲ್ಲ.
ಹ್ಞೂ ಓಕೆ.
ಆವಾಗ ಅದು ಹುಡುಕೊಂಡು ಹೋಗಿ ಒಂದ್ಸರಿ ಸಿಕ್ಕಿದಾಗ ನೋಡಿದೆ.
ಹ್ಞೂ
ಆ ಟೈಮಲ್ಲಿ ಅದು ಒಬ್ರು ಮಾಲೀಕರದು, ನಾರಾಯಣಪ್ಪ ಕುಟುಂಬದವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಆ ಟೈಮಲ್ಲಿ ಪೂಜಾರರು ಸ್ವಲ್ಪ ಆವಾಗ ತಾನೇ ಬರ್ತಾ ಇರ್ಲಿಲ್ಲ ಪೂಜೆಗೆ.
ಸ್ಟಾಪ್ ಆಗಿತ್ತು ಪೂಜೆ.
ಸ್ಟಾಪ್ ಆಗಿ ಸ್ಟಾಪ್ ಆಗಿತ್ತು ಅಂದ್ರೆ ಅವ್ರ ಮನೆಯವರೇ ಯಾರನ್ನಾರು ಕರೆದು ಮಾಡಿಸ್ತಾ ಇದ್ರು, ಅವರೇ ಯಾರಾದ್ರೂ ಸ್ನಾನ ಮಾಡ್ಕೊಬಂದ್ ಮಾಡ್ತಾ ಇದ್ರು.
ಹ್ಞೂ
ಇಲ್ಲ ಅಂದ್ರೆ ದೇವಸ್ಥಾನ, ಇನ್ನೊಂದ್ ದೇವಸ್ಥಾನ ಇದೆ ಅವ್ರದ್ದು, ಆ ದೇವಸ್ಥಾನದಲ್ಲಿರೋ ಪೂಜಾರಿನ ವಾರದಲ್ಲಿ ಒಂದಿನ ಎರಡು ದಿನ ಮಾಡಿ ನೀವು ಅಂತ ಹೇಳ್ತಾ ಇದ್ರು.
ಹ್ಞೂ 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 ಹ್ಞೂ
ಆವಾಗ ಅವರು, ನಾನು ದೇವಸ್ಥಾನಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಕೆಲವು ಸಣ್ಣ ಪುಟ್ಟ ಸೇವೆಗಳು ಮಾಡೋದು ಹಂಗ್ ಮಾಡ್ಕೊಂಡೆ.
ಹ್ಞೂ ಹ್ಞೂ
ಆವಾಗ ಅವರು ನಾನ್ ಮಾಡೋದ್ ನೋಡ್ಬಿಟ್ಟು ಯಾರು ಇಲ್ದ ಟೈಮಲ್ಲಿ ಶನಿವಾರ ನನಗೆ ಅವಕಾಶ ಸಿಕ್ತು, ಪೂಜೆ ಮಾಡೋ ಅವಕಾಶ.
ಹ್ಞೂ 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 ಹ್ಞೂ
ಆವಾಗ ಸ್ವಾಮಿಗೆ ಒಂದೊಂದ್ ದಿನ ಶನಿವಾರ ಮಂಗಳವಾರ ಅಲಂಕಾರ ಮಾಡಿ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ರೆಗ್ಯುಲರ್ ಆಗಿ ಮಾಡಲ್ ಮಾಡಕ್ಕಾಗಲ್ಲ ಸ್ವಾಮಿ, ನಾನು ಬಂದು ಸೇವೆ ಮಾಡ್ತೀನಿ, ಟೈಮ್ ಹೇಳಕ್ಕಾಗಲ್ಲ ನನಗೆ.
ಹ್ಞೂ ಹ್ಞೂ
ನೀವು ಯಾವ ರೀತಿ ಅನುಕೂಲ ಕೊಡ್ತೀರ ಟೈಮು, ಆ ಟೈಮಲ್ಲಿ ಬಂದು ನಾನು ಸೇವೆ ಮಾಡ್ತೀನಿ.
ಹ್ಞೂ
ಒಬ್ರು ಪೂಜಾರಿನ ಇಲ್ಲಿ ಕರೆಸ್ಕೊಳ್ಳಬೇಕು ನೀವು
ಹ್ಞೂ
ಅಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡೆ.
ಹ್ಞೂ ಹ್ಞೂ
ಆವಾಗ ನಮ್ಮ ಇಲ್ಲಿ ಬಿಹಾರ್ ಮೂಲದವರು ಒಬ್ರು ಅವರು ಪರ್ಮನೆಂಟ್ ಆಗಿ ಬಂದ್ ಮಾಡ್ತಾ ಇದ್ದಾರೆ ಇವಾಗ ಪೂಜಾ.
ಹ್ಞೂ ಓಕೆ ಓಕೆ
ತುಂಬಾ ಚೆನ್ನಾಗಿ ನಡೀತಾ ಇದೆ ಇವಾಗ.
ಹ್ಞೂ ಹ್ಞೂ
ಅವರು ದರ್ಶನ ಕೊಟ್ಟು ಮೂರ್ತಿ ದೇವಸ್ಥಾನ ಎಲ್ಲ ಅಲ್ಲಿ ಬಂದು ಸೇವೆ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಞೂ
ಅಲ್ಲಿ ಸಾಕ್ಷಾತ್ ಪ್ರಸನ್ನ ಆಂಜನೇಯ ಸ್ವಾಮಿ ಅಂತ
ಹ್ಞೂ ಹ್ಞೂ ಹ್ಞೂ
ತುಂಬಾ ಶಕ್ತಿ ಇದೆ ಅಲ್ಲಿ.
ಹ್ಞೂ
ಸ್ವಾಮಿನೇ ನನಗೆ ಪ್ರತ್ಯಕ್ಷವಾಗಿದ್ದಾರೆ.
ಹ್ಞೂ ಹ್ಞೂ
ನಾನು ಒಂದು ಎರಡು ವಾರ ಹೋಗ್ಲಿಲ್ಲ ಅಂದ್ರೆ ದೇವಸ್ಥಾನಕ್ಕೆ ಅವರು ಯಾವುದೋ ರೂಪದಲ್ಲಿ ನನಗೆ ಕೋಪ ಬಂದಿದೆ ಅನ್ನೋ ರೀತಿಲಿ ತೋರಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಆವಾಗ ನಾನು ಹೋಗ್ಲೇಬೇಕು ಅಲ್ಲಿಗೆ.
ಹ್ಞೂ ಹ್ಞೂ
ಯಾವಾಗ್ಲೂ ಒಂದ್ಸರಿ ವಿಸಿಟ್ ಕೊಟ್ಟು ನಾನು ಬರ್ತೀನಿ.
ಹ್ಞೂ
ಅದು ತುಂಬಾ ಒಳ್ಳೆ ದೇವಸ್ಥಾನ ಸರ್.
ಹ್ಞೂ ಹ್ಞೂ
ಆ ಮೂರ್ತಿ ಅದು ಇತ್ತೀಚೆಗೆ ಮಾಡಿರೋ ದೇವಸ್ಥಾನ ಆದ್ರೂನು ಆ ಮೂರ್ತಿ ನಾನು ನೋಡಿದ ಮಟ್ಟಿಗೆ ಇಲ್ಲೆಲ್ಲೂ ಆ ತರ ಮೂರ್ತಿ ಇಲ್ಲ.
ಹ್ಞೂ ತುಂಬ ಹಳೆ ಮೂರ್ತಿ ಅಲ್ವಾ?
ಹಳೇದಲ್ಲ, ಹೊಸದೇ. ಅಂದ್ರೆ ತುಂಬಾ ಆಂಜನೇಯ ಸ್ವಾಮಿ ಯಾವ ತರ ಇದ್ದಾರೆ ದಿಟ್ಟು, ಅದೇ ರೀತಿ ತೊಂಬತ್ತೈದು ತೊಂಬತ್ ತೊಂಬತ್ತೈದು ಪರ್ಸೆಂಟ್ ಹಂಗೆ ಇದ್ದಾರೆ ಮೂರ್ತಿಲಿ.
ಹ್ಞೂ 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 ಹ್ಞೂ
ಆ, ಆಶೀರ್ವಾದ ಮಾಡೋ ಮೂರ್ತಿ.
ಹ್ಞೂ
ಆ, ಅಲ್ಲಿ ಬಂದು ಅವರು ಮನ್ಸಾರೆ ಅವರು ಶರಣರಾದ್ರೆ ಅವರ ಭಕ್ತಿಯಿಂದ ಅವ್ರನ್ನ rama ಅವರ ಜಪ ಮಾಡ್ಬಿಟ್ಟು ಅವ್ರ ಪೂಜೆ ಮಾಡ್ಕೊ ಹೋದ್ರೆ ಅವ್ರ ಪಾದ ಅವ್ರಿಗೆ ಕಮಲಗಳಿಗೆ ನಮ್ಮ ಮನಸ್ಸನ್ನೆಲ್ಲ ಅರ್ಪಿಸಿ ನಿಜವಾಗ್ಲೂ ಅವ್ರಿಗೆ ಜೀವನದಲ್ಲಿ ಹ್ಮ್, ಏನೇ ಕಷ್ಟ ಇದ್ರೂನು ಅದನ್ನ ನಿವಾರಣೆ ಮಾಡೋಂತ ಶಕ್ತಿ ಬರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ನಾನು ಕಂಡುಕೊಳ್ಳೋದೇನು ಅವ್ರ ಪ್ರತ್ಯಕ್ಷಗೆ ನೋಡ್ಬಿಟ್ಟಿದ್ದೀನಿ ಆ ಸ್ವಾಮಿನ.
ಸೂಪರ್.
ಯಾಕೆ rama ಅವ್ರನ್ನ ನಮ್ಮ ಈಗ ಎಲ್ ಯಾವುದೇ ದೇವಸ್ಥಾನಕ್ಕೆ ಹೋಗಿ, ವೆಂಕಟೇಶ್ವರ ದೇವಸ್ಥಾನನೇ ಹೋಗ್ಲಿ, ವಿಷ್ಣು ಪರಮಾತ್ಮ ದೇವಸ್ಥಾನನೇ ಹೋಗ್ಲಿ, ಫಸ್ಟು ಇವ್ರಿಗೇನೆ ಪೂಜೆ, ಸ್ಮರಣೆ ಅವ್ರದ್ದಿರುತ್ತೆ ಮನ್ಸಲ್ಲಿ.
ಹ್ಞೂ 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 ಹ್ಞೂ
ವೆಂಕಟೇಶ್ವರ ಅಥವಾ rama, krishna, ಆ, ಕಲ್ಕಿ ಪರಮಾತ್ಮ ಇವ್ರ ಸ್ಮರಣೆಯಿಂದ ಮೊದಲನೇ ಪೂಜೆ ಸಲ್ಲಿಸೋದೇ ಆಂಜನೇಯ ಸ್ವಾಮಿಗೆ.
ಹ್ಞೂ ಹ್ಞೂ
ಆ, ಮೊದ್ಲು ಅವ್ರ ಅಪ್ಪಣೆ ತಗೊಂಡು ಆಮೇಲೆ ಸ್ವಾಮಿನ ನೋಡ್ಬೇಕು. ಅಪ್ಪಣೆ ಕೊಡ್ಬೇಕಾದ್ರೆ ಅವರು ಭಕ್ತಿ ಇರ್ಬೇಕು ಅವ್ರ ಅವರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವರು ಮುಂದಕ್ಕೆ ಅಪ್ಪಣೆ ಕೊಡ್ತಾರೆ ಸ್ವಾಮಿ ನೋಡೋಕ್ಕೆ. ಇಲ್ಲ ಅಂದ್ರೆ ವಿಷ್ಣು ಪರಮಾತ್ಮ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದರಿಂದ ವಿಷ್ಣು ಪರಮಾತ್ಮ ಸ್ಮರಣೆ ಮಾಡಿ ಮಾಡಿ ಆಮೇಲೆ ಅವ್ರನ್ನ ಆಶೀರ್ವಾದ ತಗೊಂಡು ಮುಂದೆ ಹೋದ್ರೆ ಗ್ಯಾರಂಟಿ ಅವ್ರಿಗೆ ಒಳ್ಳೇದಾಗುತ್ತೆ.
ಹ್ಞೂ
ಆ ದೇವಸ್ಥಾನದಲ್ಲಿ ದರ್ಶನ ಮಾಡಿದವ್ರಿಗೂ ಇವಾಗ ಆ, ತುಂಬಾ ಒಳ್ಳೇದಾಗಿದೆ ಸರ್.
ಹ್ಞೂ ಹ್ಞೂ
ಆ, ಅಲ್ಲಿಂದ ನನ್ನ ಆಧ್ಯಾತ್ಮಿಕ ಜೀವನ ಪ್ರಾರಂಭ ಮಾಡಿರೋದು ಆಗಿರೋದು ಅವರಿಂದೇನೆ.
Okay, super. ಎಷ್ಟು ಸರಿ ದರ್ಶನ ತೊಗೊಂಡಿದ್ದೀರಾ ನೀವು?
ನಾನು ಆವಾಗಿನ ಲೆಕ್ಕ ಇಲ್ಲ ಸರ್, ಹೋಗ್ತೀನಿ ಬರ್ತೀನಿ, ನನಗೆ ಮನ್ಸಾದಾಗೆಲ್ಲ.
ಹ್ಞೂ ಅಲ್ಲಲ್ಲ, ಓಕೆ, ವಿಗ್ರಹ ಓಕೆ, ಪೂಜೆ ದೇವಸ್ಥಾನ ಆಯಿತು.
ಹ್ಮ್
ಸ್ವಾಮಿಗಳು ನಿಮಗೆ ಪ್ರತ್ಯಕ್ಷ ಆಗಿದ್ದು ದರ್ಶನ ಕೊಟ್ಟಿದ್ದು ಅಂತ ಹೇಳಿದ್ರಲ್ಲ, ಎಷ್ಟು ಸರಿ ಕೊಟ್ಟಿದ್ದು?
ಹ್ಮ್ ಅವರು ಒಂದ್ಸರಿ ದರ್ಶನ ಕೊಟ್ಟಿದ್ದು.
ಹ್ಞೂ
ಆಮೇಲೆ ಅವರು ನನಗೆ ದರ್ಶನ ಅಂದ್ರೆ ಧ್ಯಾನದಲ್ಲಿ, ಧ್ಯಾನದ ವ್ಯವಸ್ಥೆಯಲ್ಲಿ ಇದ್ದಾಗ ಯಾವಾಗ್ಲಾರು ಬರ್ತಾರೆ ಸರ್.
ಹ್ಞೂ ಹ್ಞೂ
ಎರಡು ದಿನದಲ್ಲಿ, ಮೂರ್ ದಿನದಲ್ಲಿ, ಅಥವಾ ದಿನದಲ್ಲಿ ಒಂದೇ ಒಂದೊಂದ್ ದಿನ ನನ್ ಜೊತೆನೆ ಇದ್ದಂಗ ಆಗ್ಬಿಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್, ನಾನು ಕಣ್ ಮುಚ್ಚಿದ್ರೆ ಸಾಕು, ಒಂದೊಂದ್ ಟೈಮಲ್ಲಿ ನಾನು ಇಲ್ಲೇ ಇದ್ದೀನಿ ಅಂತ ತೋರ್ಸ್ಕೊತಾರೆ.
ಹ್ಞೂ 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 ಹ್ಞೂ
ಅವ್ರ ರೂಪಗಳು ಬೇರೆ ಬೇರೆ ಇದೆ.
ಹ್ಞೂ
ನಾನು ಎಲ್ಲ ರೂಪದಲ್ಲೂ ನೋಡಿದ್ದೀನಿ ಸರ್ ಅವ್ರನ್ನ ಧ್ಯಾನದ ಮುಖಾಂತರ.
ಸೂಪರ್. ಹ್ಞೂ ಹ್ಞೂ
ಒಬ್ಬನೇ ಏಕಾಗ್ರತೆಯಲ್ಲಿದ್ದಾಗ ಅವರು ಸ್ಮರಣೆಗಳು, rama ಅವರು ಸ್ಮರಣೆ ಮಾಡುವಾಗ ಅವರು ಒಂದು ಕೋತಿ ರೂಪದಲ್ಲಿ ಬಂದು ನನ್ನ ಹೆಗ್ಲ ಮೇಲೆಲ್ಲ ಆಟ ಆಡ್ಸೋದು, ಇದೆಲ್ಲ ಅನುಭವ ಆಗಿದೆ.
ಹ್ಞೂ ಹ್ಞೂ
ಇದು ಹೊರಗಡೆ ಜಾಸ್ತಿ ಹೇಳೋದಲ್ಲ, ಯಾಕೆಂದ್ರೆ ಎಲ್ಲಾರು ಭಕ್ತರಿಗೆ ಗೊತ್ತಾಗ್ಲಿ ಅಂತ.
ಹ್ಞೂ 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 ಹ್ಞೂ
ಇದು ಎಲ್ಲ ತಿಳಿದಿರೋ ವಿಷಯನೇ ಎಲ್ಲರಿಗೂ.
ಹ್ಞೂ
ಆದ್ರೆ ಒಬ್ಬ ಆಧ್ಯಾತ್ಮಿಕ ಜೀವನದಲ್ಲಿ ಸ್ವಾಮಿ ಹೆಂಗೆ ಟರ್ನ್ ಮಾಡ್ತಾರೆ, ಅವ್ರು ಎಷ್ಟು ಖುಷಿ ಕೊಡ್ತಾರೆ, ಅವ್ರನ್ನ ಆಧ್ಯಾತ್ಮಿಕವಾಗಿ ಅವರ ಇದರಲ್ಲಿ ತಗೊಂಡ್ರೆ, ಅವರ
ಹ್ಞೂ ಹ್ಞೂ ಹ್ಞೂ
ನಾವು ಭಕ್ತಿ ಸಲ್ಲಿಸಿದಾಗ ಅವ್ರ ಲೀಸ್ಟ್ ಅಲ್ಲಿ ತಗೊಂಡ್ರೆ ನಮ್ಮನ್ನ ಕೈ ಬಿಡಲ್ಲ, ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಅವತ್ತೇ ಮುಕ್ತಿ ಸಿಕ್ತು ಅಂತ ಲೆಕ್ಕ. ನಾವು ಇಲ್ಲೇ ಜೀವನ ಮಾಡಿದ್ರು ಅವ್ರ ಕಣ್ಣಲ್ಲಿ ನಾವು ಒಂದ್ಸಾರಿ ಅವ್ರ ಕಣ್ಣು ಬೀಳ್ತು ಅಂದ್ರೆ ನಮಗೆ ಮುಕ್ತಿ ಸಿಕ್ಕಿದ ಲೆಕ್ಕನೇ ಸರ್ ಆಂಜನೇಯ ಸ್ವಾಮಿ ಅವರ ಇದ್ರಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಸ್ಮರಣೆ ವೆಂಕಟೇಶ್ವರ ರಾಮ ಅವ್ರ ಸ್ಮರಣೆ ಮಾಡ್ಕೊಂಡು ಆಂಜನೇಯ ಅವ್ರ ಪಾದ ಪೂಜೆ ಮಾಡ್ಲೇಬೇಕು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಮೊದ್ಲು ಆಂಜನೇಯ ಸ್ವಾಮಿನ ಪೂಜೆ ಮಾಡಿದ್ರೇನೆ ಆಮೇಲೆ ಅವರು ವಿಷ್ಣು ಪರಮಾತ್ಮ ಪರ್ಮಿಷನ್ ಕೊಡೋದು ಅವ್ರನ್ನ ನೋಡಕ್ಕೆ.
ಹ್ಮ್
ಯಾವುದೇ ರೂಪದಲ್ಲಾರು ಬರ್ಬೋದು ಅವರು.
ಹ್ಮ್ ಹ್ಮ್
ಹ್ಮ್ ಅದರಿಂದ ಅಲ್ಲಿ ಆ ದೇವಸ್ಥಾನದಲ್ಲಿ ತುಂಬಾ ಪವರ್ ಇದೆ. ಅದು ಖಾಸಗಿ ಮಾಲೀಕತ್ವ, ಅವರು ಒಳ್ಳೆ ನಾರಾಯಣಪ್ಪ ಅಂದ್ಬಿಟ್ಟು ಅವ್ರ ಕುಟುಂಬದವ್ರದ್ದು.
ಹ್ಮ್
ಅವರು ಪೂಜೆ ಎಲ್ಲ ಅವರು ಒಳ್ಳೊಳ್ಳೆ ಯಾವ್ದು ಜಯಂತಿ, ರಾಮ ಜಯಂತಿ, ಆಂಜನೇಯ ಜಯಂತಿ ಅವೆಲ್ಲ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಬೇರೆ ಭಕ್ತಾದಿಗಳು ಎಲ್ಲಾರು ನಮ್ಮ ರಾಮ ಭಕ್ತರು, ಆಂಜನೇಯ ಭಕ್ತರು ಅಲ್ಲಿ ಎಲ್ಲ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಂದ ಒಳ್ಳೇದು ಕಂಡ್ಕೊಂಡಿದ್ದಾರೆ.
ಹ್ಮ್
ತುಂಬಾ ಜನ. ಚಿಕ್ಕದು ನೋಡಕ್ ದೇವಸ್ಥಾನ ಚಿಕ್ಕದಾಗಿದೆ, ಭಕ್ತರು ಮಾತ್ರ ತುಂಬಾ ದೊಡ್ಡ ಬಳಗ ಇದೆ ಸರ್.
ಹ್ಮ್ ಹ್ಮ್ ಸೂಪರ್. ಯಾಕಂದರೆ ಈಗ ನಿಮಗೆ ಅಲ್ಲಿ ಆ ಸ್ವಾಮಿಗಳು ಒಂದು ದರ್ಶನ ಆಗಿತ್ತು. ಆ ವಿಶೇಷವಾದ ಸ್ಥಳ ನಮ್ಮ ಬೆಂಗಳೂರಲ್ಲಿ ಐತೆ. ಹಾಗಾಗಿ ಅದರದ್ದೊಂದು ವಿಚಾರನ ಒಂದು ವಿಡಿಯೋ ಮಾಡಿ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಇದಿಷ್ಟು ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂತೆ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ.
ಹ್ಮ್
ಸೊ ಇದಿಷ್ಟು ಮುಕ್ತಾಯ ಮಾಡೋಣ. ನೆಕ್ಸ್ಟ್ ನಿಮ್ಮ ಹತ್ರ ಇನ್ನೂ ಬೇರೆ ವಿಚಾರಗಳನ್ನ ಮಾತಾಡೋದೈತೆ, ಮತ್ತೆ ಮಾತಾಡೋಣ.
ಆಯ್ತು ಸರ್.
ಓಕೆ ಓಕೆ, ನಮಸ್ಕಾರ.
ನಮಸ್ತೆ ಸರ್.
ಸೊ ವೀಕ್ಷಕರೇ, ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂತೆ ದೇವಸ್ಥಾನ ಹತ್ರಕ್ಕೆ ಹೋಗಿ ಒಂದು ದರ್ಶನ ಪಡ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ. ಅಡ್ರೆಸ್ಸು ಕೂಡ ಒಂದು ಬೋರ್ಡ್ ಶೂಟಿಂಗ್ ಮಾಡಿದ್ದೀನಿ. ಅಲ್ಲೊಬ್ಬರದ್ದು ನಂಬರು ಇತ್ತು, ಪಂಡಿತ್ಜಿ ಅಂತ. ಸೊ ಆ ನಂಬರ್ನು ಕೂಡ ಡಿಸ್ಪ್ಲೇ ಮಾಡಿರ್ತೀನಿ. ಸೊ ಅಕ್ಕಪಕ್ಕ ಇದ್ದರೆ ತುಂಬ ಕಷ್ಟವಾದ ಯಾವುದಾದ್ರೂ ವಿಚಾರಗಳು ನಿಮ್ಮ ಜೀವನದಲ್ಲಿದ್ದಾಗ ಅಲ್ಲಿ ಹೋಗಿ ಶರಣಾಗಿ ಆಂಜನೇಯ ಸ್ವಾಮಿಗಳು ಆಶೀರ್ವಾದ ಸಿಕ್ತು ಅಂದಾಗ ಆ ಸಮಸ್ಯೆಯಿಂದ ಹೊರಗಡೆ ಖಂಡಿತ ಬರೋ ಒಂದಷ್ಟು ಎಲ್ಲ ಲಕ್ಷಣಗಳಿದ್ದಾವೆ. ಯಾಕಂದರೆ ಸಾಕ್ಷಾತ್ ದೈವ ಪ್ರತ್ಯಕ್ಷವಾಗಿ ಇವ್ರಿಗೆ ಕಂಡಿತ್ತು ಆ ಜಾಗ ಆ ಜಾಗದಲ್ಲಿ. ಆಮೇಲೆ ಬೇರೆ ಧ್ಯಾನದಲ್ಲಿ ಕೂಡ ಅವರು ಇದ್ದಾರೆ, ಸಿಗ್ತಾ ಇರ್ತಾರೆ ಅಂತ ಹೇಳಿದ್ರು. ಇನ್ನೂ ವಿಚಾರ ಅವ್ರ ಬಗ್ಗೆ ಮಾತಾಡಿದ ಮಾತಾಡ್ತಾರೆ. ಬಟ್ ಈಗ ನಮ್ಮ ವಿಡಿಯೋಗೋಸ್ಕರ ಆ ಜಾಗದೊಂದು ಪರಿಚಯ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ raju ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.